ಬರೀತಾರ್ರಿ, ಈಗೆಲ್ಲ ಮಾಡ್ತಾ ಇದ್ರೆ ಅವ್ರು ಮುಖ್ಯಮಂತ್ರಿ ಇದ್ದಾಗ ಮಾಡ್ಬೋದಾಗಿತ್ತಲ್ಲ.
ಸರ್, ಈಗ ಬಸ್
ಹಾ, ಅವಾಗೇ ಮಾಡ್ಬೋದಾಗಿತ್ತಲ್ರಿ. ಭಗವದ್ಗೀತಾನೂ ಹೊಸದಲ್ಲ, ಅವರು ರಾಜಕಾರಣಕ್ಕೆ ಹೊಸದಲ್ಲ. ಅವರೇ ಒಂದು ದೊಡ್ಡ ಎಡಿಟೋರಿಯಲ್ ಬರ್ದಿದ್ರು ಪ್ರಜಾವಾಣಿನಲ್ಲಿ ಅನ್ಸುತ್ತೆ. ಮನೋಜ್ ಅವ್ರು ನಗ್ಲತ್ತಾರ ನೋಡ್ರಿ. ಅವ್ರು ಏನೇನ್ ಬರ್ದಿರೋ ಅದಕ್ಕೆಲ್ಲ ಒಪ್ತೀನಿ ನಾನು.
ಸರ್, ಈಗ ಬಸ್ ಸಮಸ್ಯೆಗಳು, ಟ್ರೈನ್ ಸಮಸ್ಯೆಗಳು ಸಾಕಷ್ಟು ಕೇಳಿದ್ವಿ. ಈ ಬಾರಿ ಫ್ಲೈಟ್ ಸಮಸ್ಯೆನೇ ದೇಶಾದ್ಯಂತ ಕಾಡ್ತಾ ಇದೆ. ಜನ ವಿಮಾನಯಾನ ಸೇವೆ ಬಗ್ಗೆ ಒಂದು ಅಪನಂಬಿಕೆ ಇದೆ.
ಕಾರಣ ಈಗ ನಿನ್ನೆ ನೀವು ನೋಡ ನೋಡಿರ್ಬೇಕು ಕೆಲವು ಏರ್ಪೋರ್ಟ್ನಲ್ಲಿ ಮೋದಿ ಅವ್ರು ಏನ್ ಹೇಳಿದ್ರು, ಸಾಮಾನ್ಯ ಮನುಷ್ಯ ಯಾರು ಚಪ್ಪಲಿ ಹಾಕೋತಾನೆ ಅವನಿಗೂ ಹವಾಯಿ ಚಪ್ಪಲ್ ಹಾಕೋತಾನೆ, ಅವ್ರಿಗೆ ಕೂಡ ನಾನು ವಿಮಾನ ಹತ್ತಿಸ್ತೀನಿ ಅಂದ್ಬಿಟ್ಟು ಇವತ್ತು ಏರ್ಪೋರ್ಟ್ ನಲ್ಲಿ ಚಪ್ಪಲಿಗಳು ಹಾರಾಡ್ಲತ್ತವ ಒಬ್ರ ಮೇಲೆ ಒಬ್ರು.
ಸಾವಿರಾರು ಜನ ಸರ್ ಬುಕ್ ಮಾಡ್ಕೊಂಡವರೆಲ್ಲ.
ಆ ಎಲ್ಲ ಸಾವಿರ ಫ್ಲೈಟ್ ಒಂದ್ ದಿನದಲ್ಲಿ ಇದು ಮಾಡ್ತಾ ಇದಾರೆ ಅಂದ್ರೆ, ಯಾಕಂದ್ರೆ ಇದನ್ನ ಮೊನೋಪೊಲಿ ಮಾಡಿಟ್ಟಿದ್ದಾರೆ. ನಮ್ಮ ದೇಶದ ನೀವು ಕೇಳಿದ್ರಲ್ಲ ಆರ್ಥಿಕ ಪರಿಸ್ಥಿತಿ ಯಾಕೆ ಕುಸಿತಾ ಇದೆ ಅಂದ್ರೆ ಇದನ್ನ ಸಂಪೂರ್ಣವಾಗಿ ಮೊನೋಪೊಲಿ ಮಾಡಿಬಿಟ್ಟಿದ್ದಾರೆ. ಮುಂಚೆ ನಮ್ಗೆ ಚಾಯ್ಸ್ ಇರ್ತಾ ಇತ್ತು ಸಿವಿಲ್ ಏವಿಯೇಷನ್ ಅಲ್ಲಿ, ನಾಲ್ಕೈದು ಏರ್ಲೈನ್ಗಳು ಇರ್ತಾ ಇತ್ತು. ಈಗ ಒಂದಿಬ್ರು ಮಾತ್ರ ಮೊನೋಪೊಲಿ ತಗೊಂಡಿದ್ದಾರೆ. ಯಾವ ರೀತಿ ಪೋರ್ಟ್ ನಲ್ಲಿ adani ಅವರಿಗೆ ambani ಅವರಿಗೆ ಬಿಟ್ಕೊಟ್ಟಿದ್ದಾರೆ, ಯಾವ ರೀತಿ ಟೆಲಿಕಾಂನಲ್ಲಿ ಬರೀ ಇಬ್ರಿಗೆ ಬಿಟ್ಕೊಟ್ಟಿದ್ದಾರೆ, ಯಾವ ರೀತಿ ಮೈನಿಂಗ್ ನಲ್ಲಿ ಇಬ್ರಿಗೆ ಬಿಟ್ಕೊಟ್ಟಿದ್ದಾರೆ, ಅದೇ ರೀತಿ ಇಲ್ಲೂ ಆಗಿರೋದು. ಇದಕ್ಕೆ ಆ ಮಾನ್ಯ ಪ್ರಧಾನಮಂತ್ರಿಗಳು ಇದಕ್ಕೆ ಏನು ಉತ್ತರ ಕೊಡ್ತಾರೋ, ಇನ್ನೇನು ಒಂದು ಸ್ಲೋಗನ್ ಕೊಡ್ತಾರೋ ನೋಡ್ಬೇಕು. ನೋಡಿ, ಅವ್ರು ಯಾವುದು ಕೂಡ ಕಾರ್ಯಕ್ರಮ ಇವತ್ತಿಗೆ ನಾಳೆಗಿಲ್ಲ. ಈಗ ನಾವು ಇವಾಗ ಒಂದು ಕಾರ್ಯಕ್ರಮ ಅನೌನ್ಸ್ ಮಾಡಿದೆ, ಅದಕ್ಕೆ ಏನ್ ಡೆಡ್ ಲೈನ್ ಕೊಟ್ಟೆ? ಒಂದೂವರೆ ತಿಂಗಳು, ಮುಂದಿನ ಆಯವ್ಯಯ ಇನ್ನ ಒಂದೆರಡು ವರ್ಷದಲ್ಲಿ ಆಗ್ತದೆ. ಅವ್ರದ್ದು ಹೆಂಗೆ ಕಾರ್ಯಕ್ರಮಗಳು? ಎರಡ್ ಸಾವಿರ ನಲ್ವತ್ತೇಳು. ಏನ್ ಸರ್, ಯಾರು ಬದುಕಿರ್ತಾರೆ? ಹಾ, ಇಲ್ಲಿಂದ ನೂರು ವರ್ಷ ಹಿಂಗಿರ್ಬೇಕು. ಅರೆ ನೂರು ವರ್ಷ ಯಾರು ನೋಡಿದಾರಪ್ಪ? ನಮಗೆ ಸಿಕ್ಕಿರೋದು ಐದು ವರ್ಷ. ಐದು ವರ್ಷದಲ್ಲಿ ಏನ್ ಮಾಡ್ತೀವಿ ಅಂತ ಹೇಳ್ಬೇಕಲ್ಲ. ಅಥವಾ ಇವಾಗ ನಾವು ಏನಾದ್ರೂ ಒಂದು ಅಡಿಗಲ್ಲ ಅಥವಾ ಅಡಿಪಾಯಿ ಹಾಕಿದ್ರೆ ಮುಂದಿನ ಐವತ್ತು ವರ್ಷ ಹಿಂಗ್ ಆಗ್ತವೆ ಅಂತ ಹೇಳಿದ್ರನ ಎಲ್ಲ ಜವಾಬ್ದಾರಿ ನಮ್ದೇ, ನಾಗರಿಕರ ಮೇಲೆ ಹಾಕ್ತಾರೆ. ಇದು ಮೋದಿ ಅವರು ಒಳ್ಳೆ ಆರ್ಟ್ ಕಲ್ತಿದ್ದಾರೆ. ಏನ್ ಸ್ವಂತ ಜವಾಬ್ದಾರಿ ಏನ್ ತಗೊಳಲ್ಲ, ಬೇರೆಯವ್ರ ಮೇಲೆ. ಸ್ವಚ್ಛ ಭಾರತ್ ಯಾರು ಮಾಡ್ಬೇಕು? ನೀವ್ ಮಾಡ್ಬೇಕು. ವಿಕಸಿತ್ ಭಾರತ್ ಯಾರು ಮಾಡ್ಬೇಕು? ನೀವ್ ಮಾಡ್ಬೇಕು. ಮನ್ ಕಿ ಬಾತ್ ಯಾರು ಕೇಳ್ಬೇಕು? ನೀವ್ ಕೇಳ್ಬೇಕು. ಏ ಅವ್ರದ್ದು ಯಾವ ಅಭಿಯಾನದಲ್ಲಿ ನನ್ನ ನಾನ್ ಮಾಡ್ತೀನಿ, ಸರ್ಕಾರ ಮಾಡುತ್ತೆ, ಏನಾಗಿಲ್ಲ. ನೆಹರು ಅವರಂತೂ ಇದ್ದೇ ಇದಾರಲ್ಲ ಬ್ಲೇಮ್ ಮಾಡಕ್ಕೆ. ಪಾಪ ನೆಹರು ಅವ್ರು ತೀರೋಗ ಅರವತ್ತು ಎಪ್ಪತ್ತು ವರ್ಷ ಆಯ್ತು. ಇನ್ನಾನು ನೆಹರು ಅವರಿಗೆ ಹೆಸರು ಹೇಳ್ತಾರೆ, ಇನ್ನಾನು ಮನಮೋಹನ್ ಸಿಂಗ್ ಅವರ ಹೆಸರು ಹೇಳ್ತಾರೆ. ಇವ್ರೇನ್ ಮಾಡಿದಾರೆ ಏನು ಹೇಳ್ತಾ ಇಲ್ಲ ಇನ್ನಾನು ಜನರಿಗೆ. ಸೊ ಅದರಿಂದ ಅದೇನು ಆಗೋದು ಇಲ್ಲ ಬಿಡಿ. ಈಗ ಫೇಕ್ ನ್ಯೂಸ್ ಅಂತ ಕೇಳಿರಲ್ಲ, ಪಾರ್ಲಿಮೆಂಟ್ ಪ್ಯಾನೆಲ್ ಅವರು ಒಂದು ಕಮಿಟಿ ರಚನೆ ಮಾಡಿದ್ದಾರೆ ಇದಕ್ಕೆ, ಫೇಕ್ ನ್ಯೂಸಿಗೆ. ಇದು ರಾಜನಾಥ್ ಸಿಂಗ್ ಅವ್ರ ಹೇಳಿಕೆ ಅದಕ್ಕೆ ಬರೋದು.
ಈಗ fake news, misinformation, disinformation, malinformation ಇದು ಎಲ್ಲಿ ಹುಟ್ಟುತ್ತೆ? ಇದ್ರ ಜನ್ಮ ಎಲ್ಲಿ ತಾಳುತ್ತೆ? B J P I T ಸೆಲ್ಲಲ್ಲಿ. ಅದು ಬಂದಾದ್ರೆ ನಮ್ಮ ದೇಶ ಆರ್ಥಿಕವಾಗಿ ಪ್ರಗತಿ ಕಾಣುತ್ತೆ. ಇಲ್ಲಿವರೆಗೂ ಯಾವ್ದು ಹೇಳಿದಾರ್ರಿ? ಬರೇ ಅವ್ರದ್ದು ಬಂಡವಾಳನೇ ಇದು, ರಾಜಕೀಯ ಬಂಡವಾಳನೇ ಇದು. ಸುಳ್ಳು ಹೇಳೋದು, ಮಿಸ್ಇನ್ಫಾರ್ಮೇಶನ್ ಕೊಡೋದು, ಫೇಕ್ ನ್ಯೂಸ್ ಮಾಡೋದು, ಸಾಮಾಜಿಕ ಜಾಲತಾಣದಲ್ಲಿ ಹರಿಸೋದು ಅಷ್ಟೇ.
ಸರ್, ರಷ್ಯಾಧಿಪತಿ ಎರಡು ದಿನಗಳ ದೆಹಲಿ ಯಾತ್ರೆ ಪೂರ್ಣಗೊಂಡರು ಸರ್.
ಏನ್ ಮಾಡೋದ್ರಿ ಅದಕ್ಕೆ?
ಸರ್, ರಾಹುಲ್ ಗಾಂಧಿ ಅವ್ರಿಗೆ ಭೇಟಿಗೆ ಅನುಮತಿ ಕೊಟ್ಟಿಲ್ಲ. ರಾಹುಲ್ ಗಾಂಧಿ ಅವ್ರಿಗೆ ಭೇಟಿಗೆ ಅನುಮತಿ ಕೊಟ್ಟಿಲ್ಲ ಅಂತ ಏನ್ ಮಾಡ್ತಾರೆ?
ನೋಡಿ, ಒಂದು ಪದ್ಧತಿ ಇದೆ ನಮ್ಮ ರಾಷ್ಟ್ರದಲ್ಲಿ ಮುಂಚೆಯಿಂದಾನು. ಖರ್ಗೆ ಸಾಹೇಬ್ರು ವಿರೋಧ ಪಕ್ಷದಲ್ಲಿದ್ದಾಗ ಒಬಾಮಾಗೆ ಇರ್ಬೋದು, ಬಾಂಗ್ಲಾದೇಶ್ ಪ್ರಧಾನಮಂತ್ರಿಗಳಿರ್ಬೋದು, ಯಾರೇ ಪ್ರಧಾನಮಂತ್ರಿಗಳು ಕೂಡ ಬಂದರೂ ಕೂಡ ಒಂದು ಎಂಟತ್ತು ಜನ ಇಂಪಾರ್ಟೆಂಟ್ ಮಂದಿ, ಪೊಲಿಟಿಕಲ್ ಇರ್ಬೋದು, ಬಿಸ್ನೆಸ್ ಮ್ಯಾನ್ ಇರ್ಬೋದು. ಈಗ ನಿಮ್ಮ ಟಾಟಾ ಅವರೆಲ್ಲ ಹೋಗ್ತಾ ಇದ್ರಲ್ಲ, ರತನ್ ಟಾಟಾ ಅವರೆಲ್ಲ, ಆಹ್ವಾನ ಇರ್ತಾ ಇತ್ತು. ಈಗ ಇತ್ತೀ ಇತ್ತೀಚೆಗೆ ಆ ಒಂದು ಪದ್ಧತಿಯನ್ನ ಮೋದಿಯವರು ಮುರಿ ಮುರಿತಾ ಇದ್ದಾರೆ. ಯಾಕಂದ್ರೆ ಆ ಫ್ರೇಮ್ನಲ್ಲಿ ಅವ್ರು ಒಬ್ಬರೇ ಕಾಣ್ಬೇಕು, ಅವರಿಗೆ ಬೇರೆ ಯಾರು ಇರಬಾರ್ದು, ಜೊತೆಗಿಲ್ಲ ಅಲ್ಲ, ಫ್ರೇಮ್ನಲ್ಲಿ ಅವ್ರೊಬ್ಬರೇ ಇರ್ಬೇಕು. ಅದೇನು ಅವ್ರವ್ರದ್ದು ಏನು ಅಂಡರ್ಸ್ಟ್ಯಾಂಡಿಂಗ್ ಅಂತ ಗೊತ್ತಿಲ್ಲಪ್ಪ ನನಗೆ. Thank you.